ನಮಸ್ಕಾರ ವೀಕ್ಷಕರೇ, ಇದು ಶ್ರೀ ಹಂಪಿ ವಿರೂಪಾಕ್ಷ ದೇವರ ಮತ್ತು ಶ್ರೀ ಆನೆಗುಂದಿ ರಾಜರ ಶ್ರೀಕೃಷ್ಣ ದೇವರಾಯರ ಒಂದು ಇತಿಹಾಸದ ಒಂದು ವಿಡಿಯೋವನ್ನು ನಿಮಗೆ ತೋರಿಸ್ತಾ ಇದ್ದೇನೆ. ಅದೇನೆಂದರೆ ಆನೆಗುಂದಿ ಸಾಮಾನ್ಯ ಇತಿಹಾಸ. ನಮಸ್ಕಾರ ವೀಕ್ಷಕರೇ, ಇದು ಆನೆಗುಂದಿ ಸಾಮಾನ್ಯ ಇತಿಹಾಸ ಅಂದರೆ ಶ್ರೀ ಕೃಷ್ಣ ದೇವರಾಯರು ಅಲ್ಲಿನ ಕ್ರಿಸ್ತಪೂರ್ವ ಕಾಲದಲ್ಲಿ ಕಟ್ಟಿದಂಥ ದೇವಾಲಯದ ಒಂದು ಈ ಒಂದು ನಿಮಗೆ ವಿಡಿಯೋವನ್ನು ಸಮರ್ಪಿಸ್ತಾ ಇದ್ದೇನೆ. ನೋಡಿ ವೀಕ್ಷಕರೇ. ಶ್ರೀ ರಂಗನಾಥ ದೇವಾಲಯದ ಇತಿಹಾಸದ ಬಗ್ಗೆ ನಿಮಗೆ ತೋರಿಸ್ತಾ ಇದ್ದೇನೆ. ಶ್ರೀ ರಂಗನಾಥ ದೇವಾಲಯದ ಇತಿಹಾಸ. ಈ ಇತಿಹಾಸದ ಬಗ್ಗೆ ತಿಳಿದುಕೊಳ್ಳಬೇಕಂದ್ರೆ ಇದು ಆನೆಗುಂದಿಯ ಶ್ರೀ ರಂಗನಾಥ ಸ್ವಾಮಿ ದೇವಸ್ಥಾನ.
ಈ ವಿಡಿಯೋವನ್ನು ನಾವು ಸಂಪೂರ್ಣವಾಗಿ ತೋರಿಸ್ತಾ ಇದ್ದೇನೆ. ಕ್ರಿಸ್ತ ಪೂರ್ವ ಕಾಲದ ದೇವಸ್ಥಾನ, ಹಳೆಯ ಪುರಾತನ ಕಾಲದ ದೇವಸ್ಥಾನ. ಸಂರಕ್ಷಿಸಲ್ಪಟ್ಟಂಥ ಪ್ರಾಚೀನ ಕಾಲದ ಸಂಪತ್ತು. ಪ್ರಾಚೀನ ಹಳೆಯ ಪ್ರಾಚೀನ ಕಾಲದ ದೇವಾಲಯ. ದಯವಿಟ್ಟು ಇದಕ್ಕೆ ಸರ್ಕಾರ ಅಥವಾ ಒಂದು ಸ್ವಲ್ಪ ಅವುಗಳನ್ನು ಸಂರಕ್ಷಣೆ ಮಾಡಲಿಕ್ಕೆ ಸರ್ಕಾರ ಒಂದಿಟ್ಟು ಅಲ್ಲಿರುವಂಥ ಪ್ರತಿಯೊಂದು ಅವಶೇಷಗಳನ್ನು, ಅಂದರೆ ಪ್ರತಿಯೊಂದು ಗೋ ಗುಡಿ ಮತ್ತು ಅಲ್ಲಿರುವಂಥ ಪ್ರತಿಯೊಂದು ಕೆತ್ತನೆಯ ಪ್ರತಿಯೊಂದು ಕಲ್ಲಿನ ಪ್ರತಿಯೊಂದು ಗುಡಿಯ ಬಗ್ಗೆ ಸರ್ಕಾರ ಗಮನ ಹರಿಸಿ ಅದರ ಬಗ್ಗೆ ಕಾಳಜಿ ವಹಿಸಬೇಕು ಅಂತ ನಾನು ಸರ್ಕಾರಕ್ಕೆ ಮತ್ತು ಜನರಿಗೆ ನಾನು ವಿನಂತಿಸಿಕೊಳ್ತಾ ಇದ್ದೇನೆ. ಅಂದರೆ ಇದು ಹಿಂದಿನ ಬಂದಂಥ ಮತ್ತು ಮುಂದಿನ ಪೀಳಿಗೆಯೂ ಇದು ಉಳಿಯುವಂಗೆ ಕೊಂಡು ಹೋಗುವ ಹಾಗೆ ಇರಬೇಕಂತ ನಾನು ನಿಮಗೆ ತಿಳಿಸಿಕೊಡ್ತಾ ಇದ್ದೇನೆ. ನೋಡಿ, ಶ್ರೀ ರಂಗನಾಥ ದೇವಾಲಯದ ಒಳಭಾಗದಲ್ಲಿ ನೋಡುವಂಥ ದೃಶ್ಯ ತೋರಿಸ್ತಾ ಇದ್ದೇನೆ. ಒಳಗಡೆ ಶ್ರೀ ರಂಗನಾಥನ ಅವತರಣ ಇದೆ, ಗರ್ಭಗುಡಿಯನ್ನು ತೋರಿಸ್ತಾ ಇದ್ದೇನೆ ನೋಡಿ. ವೀಕ್ಷಕರೇ, ಈ ವಿಡಿಯೋ ಕೊನೆಯವರೆಗೂ ತಾವು ಸಂಪೂರ್ಣವಾಗಿ ನೋಡಬೇಕೆಂದು ತಮ್ಮಲ್ಲಿ ನಾನು ವಿನಂತಿಸಿಕೊಳ್ತಾ ಇದ್ದೇನೆ. ತಮಗೆ ಬಂದು ಈ ಗುಡಿಯನ್ನು ನೋಡಲಿಕ್ಕೆ ಆಗಲಿಲ್ಲ ಅಂದರೆ ಈ ವಿಡಿಯೋ ಮುಖಾಂತರ ತಾವು ಆ ಗುಡಿಯನ್ನು ನೋಡಿ ಕಣ್ತು ಸಂತೋಷ ಪಟ್ಟುಕೊಳ್ಬೇಕಂತ ನಾನು ತಮ್ಮಲ್ಲಿ ನಾನು ಮತ್ತೆ ಮತ್ತೊಮ್ಮೆ ಮಗದೊಮ್ಮೆ ವಿನಂತಿಸಿಕೊಳ್ತಾ ಇದ್ದೇನೆ. ಸಂರಕ್ಷಿಸಲ್ಪಟ್ಟಂಥ ಪ್ರಾಚೀನ ಕಾಲದ ಸಂಪತ್ತು.
ಇಂದು ಉಳ್ಕೊಂಡಿವೆ ಅಂದರೆ ಅವುಗಳನ್ನು ಮುಂದಿನ ಪೀಳಿಗೆಗೂ ಉಳಿಯುವ ಹಾಗೆ ಸರ್ಕಾರ ಅದರ ಬಗ್ಗೆ ಗಮನ ಹರಿಸಿ ಇಲ್ಲಿ ಕೆಲವೊಂದಿಷ್ಟು ಗಾರ್ಡ್ಸ್ಗಳನ್ನು ಹಾಕಿ ಸರ್ಕಾರದಿಂದ ಮುಜರಾಯಿ ಇಲಾಖೆಯವರು ಸಹಿತ ಅದರ ಬಗ್ಗೆ ಕಾಳಜಿ ವಹಿಸಿ ಅವು ಗುಡಿಗಳನ್ನು ಕಾಯ ಒಂದು ಸಂರಕ್ಷಣೆ ಮಾಡಬೇಕಂತ ನಾನು ಸರ್ಕಾರ ಮತ್ತು ಜನರಿಗೂ ಸಹಿತ ತಿಳಿಸ್ಕೊಡ್ತಾ ಇದ್ದೇನೆ. ಇಲ್ಲಿರುವಂಥ ಕೆಲವೊಂದು ದೇವಾಲಯಗಳು ನಶಿಸಿ ಹೋಗುವ ಸಂದರ್ಭಗಳು ಬರುತ್ತವೆ. ಅದಕ್ಕೆ ದಯವಿಟ್ಟು ಇದರ ಬಗ್ಗೆ ಕಾಳಜಿ ವಹಿಸಬೇಕಂತ ಸರ್ಕಾರಕ್ಕೆ ಮತ್ತು ಜನರಿಗೆ ಮತ್ತೊಮ್ಮೆ ಮಗದೊಮ್ಮೆ ನಾನು ತಿಳಿಸ್ತಾ ಹೋಗ್ತಾ ಇದ್ದೀನಿ. ನೋಡಿ, ಮುಜರಾಯಿ ಇಲಾಖೆಯವರು ಎಸ್ ಬಿ ಐ ಟಿನ್ ಅಂದರೆ ತಮ್ಮ ಉತ್ಪಾದನೆಗೆ ಹೆಚ್ಚು ಒತ್ತು ಕೊಡ್ತಾರೆ ಹೊರತಾಗಿ ಈ ಒಂದು ದೇವಾಲಯಗಳ ಬಗ್ಗೆ ಸ್ವಲ್ಪ ಕಿಂಚಿತ್ತೂ ಇಲ್ಲ ಯಾವುದೇ ಕಾಳಜಿ. ಇಲ್ಲಿ ಯಾರೂ ಇರೋದಿಲ್ಲ, ಇಲ್ಲಿರೋ ಬರೀ ಊರಿನ ಗ್ರಾಮಸ್ಥರು ಮಾತ್ರ. ಸರ್ಕಾರ ಯಾವುದೇ ರೀತಿ ಅದರ ಬಗ್ಗೆ ಗಮನ ಹರಿಸ್ತಾ ಇಲ್ಲ, ಬರೀ ಸಂಪತ್ತಿಗಾಗಿ ಗಮನ ಹರಿಸ್ತಾ ಇದೆ. ಮತ್ತು ಇಲ್ಲಿ ದೇವಾಲಯಗಳು ಯಾವ ಥರ ಇದೆ, ಇಲ್ಲಿರುವ ಸಂಪತ್ತನ್ನು ಯಾವ ಥರ ಉಳಿಸ್ಕೊಂಡು ಹೋಗ್ಬೇಕು, ಬೆಳೆಸ್ಕೊಂಡು ಸರ್ಕಾರದ ಗಮನದಲ್ಲಿ ಇಲ್ಲ. ಬರೀ ದುಡ್ಡಿಗಾಗಿ ನೋಡಿದರೆ ನಮ್ಮ ಹಿಂದಿನಿಂದ ಬಂದಂಥ ದೇವಾಲಯಗಳು ನಶಿಸುವ ಸಂದರ್ಭ ಬರುತ್ತವೆ. ದಯವಿಟ್ಟು ಅವುಗಳನ್ನು ಉಳಿಸಿಕೊಂಡು ಹೋಗ್ಬೇಕಂತ ತಮ್ಮಲ್ಲಿ ನಾನು ವಿನಂತಿಸ್ಕೊಳ್ತಾ ಇದ್ದೇನೆ. ನೋಡಿ, ಶ್ರೀರಂಗನಾಥನು ಯಾವ ಥರ ಮಲಗಿದ್ದಾನೆ ಅನ್ನೋದನ್ನು ಗರ್ಭಗುಡಿಯ ಒಳಭಾಗದಲ್ಲಿ ನಾವು ಕಿಲಿ ಹಾಕಿದ್ದರೂ ಸಹಿತ ನಾನು ಕ್ಯಾಮ್ರಾ ಮುಖಾಂತರ ವಿಡಿಯೋ ಒಳಗಡೆ ತೋರಿಸ್ತಾ ಇದ್ದೀನಿ. ನೋಡಿ ವೀಕ್ಷಕರೇ. ದುಡ್ಡಿದ್ದ ಕಡೆ ಜನ ಬರುತ್ತೆ, ದುಡ್ಡಿದ್ದ ಕಡೆ ಸರ್ಕಾರ ಬರುತ್ತೆ, ಗುಡಿದ ಕಡೆ ಸರ್ಕಾರವಿಲ್ಲ. ಕೆಲವೊಂದು ದೇವಾಲಯಗಳು, ಕೆಲವೊಂದು ಮೂರ್ತಿಗಳು ನಶಿಸಿ ಹೋಗಿವೆ. ಅವುಗಳನ್ನು ಉಳಿಸಿಕೊಂಡು ಬೆಳೆಸಿಕೊಂಡು ಇದ್ದಂಥವುಗಳನ್ನು ಹೋಗಂತ ನಾನು ವಿನಂತಿಸಿಕೊಳ್ತಾ ಇದ್ದೇನೆ. ಮತ್ತೆ ಪುನಃ ಪುನಃ ಶ್ರೀ ಲಕ್ಷ್ಮೀದೇವಿ ದೇವಸ್ಥಾನ ನೋಡಿ.
ಈ ಒಂದು ಹಂಪಿ ಕ್ಷೇತ್ರದ ಶ್ರೀ ಆನೆಗುಂದಿಯಲ್ಲಿ ಸುಮಾರು ಶ್ರೀಕೃಷ್ಣ ದೇವರ ಪ್ರಾಚೀನ ಕಾಲದ ಒಂದು ಕೆಲವೊಂದು ದೇವಾಲಯಗಳು, ಅವರು ಮಾಡಿದಂಥ ಕೆಲವೊಂದಷ್ಟು ಹಳೆಯ ಸಂಪತ್ತಿನ ಪ್ರತಿಯೊಂದು ಶಿಲೆ, ಕಲೆ, ವಾಸ್ತುಶಿಲ್ಪ ಇವುಗಳಲ್ಲಿ ಸುಮಾರಾಗಿವೆ. ಇವುಗಳನ್ನು ಸರ್ಕಾರ ಗಮನ ಹರಿಸಬೇಕು. ಇಲ್ಲಿ ಸ್ವಲ್ಪ ರಾಜಕಾರಣಿಗಳು ಅದರ ಬಗ್ಗೆ ಕಾಳಜಿ ವಹಿಸ್ತಾ ಇಲ್ಲ. ಅದರ ಮುಂದಿನ ಹಿಂದಿನಿಂದಲೂ ಅದರ ಒಂದು ಇತಿಹಾಸ ಇದೆ. ಆ ಒಂದು ಇತಿಹಾಸವನ್ನು ಬೆಳೆಸ್ಕೊಂಡೋದ್ರೆ ಸರ್ಕಾರಕ್ಕೆ, ಜನರಿಗೆ, ಹಿಂದಿನ ಪೀಳಿಗೆಗೂ ಒಂದು ಅನುಕೂಲ ಆಗುತ್ತೆ ಅಂತ ನಾನು ತಮ್ಮಲ್ಲಿ ಮತ್ತೊಮ್ಮೆ ಪುನಃ ಪುನಃ ನಾನು ಕೇಳ್ಕೊಳ್ತಾ ಇದ್ದೇನೆ. ನನ್ನ ಪ್ರತಿಯೊಬ್ಬರು ವಿಡಿಯೋ ನೋಡುವಂಥವರು ಪ್ರತಿಯೊಬ್ಬರಿಗೆ ಶೇರ್ ಮಾಡಬೇಕಂತ ನಾನು ನಿಮ್ಮಲ್ಲಿ ಕೇಳ್ಕೊಳ್ತಾ ಇದ್ದೇನೆ. ನೋಡಿ, ಇದು ಬಾಳೆಕಾಯಿ ಸಪ್ಪನೆ ಅಲ್ಲ, ಅದು ಚಿಪ್ಪನ್ನು ಮಾಡಿರ್ತಕ್ಕಂಥದ್ದು.
ಬಡಿಗೆ ಪಹಲೆ.
ಇದು ಚಿಂತಾಮಣಿ ದೇವಾಲಯಗಳ ಸಮೂಹದ ಒಂದು ಚಿತ್ರೀಕರಣ.
ಯಾರನ್ನ ಆಟಿಗೆ ಬೈಲಾರ?
ಕಾಶಿ ವಿಶ್ವನಾಥನ ಪಾದುಕೆ ಪಾದುಕೆ ಕಾಶಿ ವಿಶ್ವನಾಥನ ಪಾದುಕೆ ಕಾಶಿಯಲ್ಲಿ ಯಾವ ಥರ ಇದೆ ಅದೇ ಥರ ಇಲ್ಲಿ ಈ ದೇವಾಲಯಗಳಿವೆ. ಅದರ ಮುಂದೆ ಬರುವುದು ಈ ದೇವಾಲಯದಿಂದ ಇನ್ನೊಂದು ಮಂಟಪ ಮೇಲಿದೆ ಮೇಲಿದೆ ಇನ್ನೊಂದು ಮಂಟಪ. ಅದರ ಪಕ್ಕದಲ್ಲಿರುವುದು ನೋಡಿ, ಇಂಥವೆಲ್ಲ ಇತಿಹಾಸಗಳನ್ನು ನಿಮಗೆ ನಾವು ತೋರಿಸ್ತಾ ಇದ್ದೀವಿ. ಇಲ್ಲಿ ಯಾರೂ ಗೈಡ್ಸ್ಗಳು ಇಲ್ಲ. ಇಂಥ ದೇವಾಲಯಗಳನ್ನು ಉಳಿಸ್ಕೊಂಡು ಹೋಗಲಿಕ್ಕೆ, ಇಲ್ಲಿ ಒಂದು ಇತಿಹಾಸವನ್ನು ಹೇಳಕ್ಕೆ, ಜನರಿಗೆ ತಿಳಿಸ್ಪಡಿಸಲಿಕ್ಕೆ, ಹೊರಗಡೆಯಿಂದ ಬಂದವರಿಗೆ ನೋಡಲಿಕ್ಕೆ, ಆದರೆ ಆ ಒಂದು ಇತಿಹಾಸದ ಬಗ್ಗೆ ಹೇಳಲಿಕ್ಕೆ ಯಾರೂ ಗೈಡ್ಸ್ಗಳಿಲ್ಲ. ಗೈಡ್ಸ್ಗಳು ಇರು ಅನ್ನು ಸರ್ಕಾರ ಅದರ ಬಗ್ಗೆ ಗಮನ ಹರಿಸಿ ಗೈಡ್ಸ್ಗಳನ್ನು ರೆಡಿ ಮಾಡಿ ಇಲ್ಲಿ ಬಿಡಬೇಕು. ಅದರ ಇತಿಹಾಸವನ್ನು ತಿಳ್ಕೊಂಡು ಅಂತ ನಾನು ಮತ್ತೆ ಮತ್ತೆ ಪುನಃ ಪುನಃ ಕೇಳ್ಕೊಳ್ತಾ ಇದ್ದೀನಿ.